ನಮಸ್ತೆ ವೀಕ್ಷಕರೇ. ಪ್ರಸಂಗಕರ್ತನ ಪದ್ಯಕ್ಕೆ ಭಾಗವತರ ಜೀವಾಳ, ಹಿಮ್ಮೇಳದ ಜೇಂಕಾರ, ನವರಸಗಳ ಅಭಿನಯ ಹಾಗೂ ಭಾವಪೂರ್ಣ ಅರ್ಥದ ಜೊತೆಗೆ ಪ್ರದರ್ಶಿಸುವ ಯಕ್ಷಗಾನ ಎಂಬ ಹೊನಲು ಬೆಳಕಿನ ಕಲೆಯ ನೆರಳಲ್ಲಿ ಕಲಾವಿದನ ಬದುಕಿನ ಕುರಿತು, ಆತ ನಡೆದು ಬಂದ ಹಾದಿಯ ಕುರಿತು ಸಣ್ಣ ಅವಲೋಕನ ಮಾಡುವ ಪ್ರಯತ್ನ ಯಕ್ಷಧ್ರುವತಾರೆ. ನಾನು ಶ್ರವಣ ಉಡುಪ. ಇವತ್ತು ನಮ್ಮ ಜೊತೆಗೆ ಅಭಿನವ ಅಶ್ವತ್ಥಾಮ ಖ್ಯಾತಿಯ ಪುಂಡುವೇಷಕ್ಕೆ ಹೊಸ ಭಾಷ್ಯವನ್ನೇ ಬರೆದಂಥ ಶ್ರೀ ಗುಂಡಿಮಜಲು ಗೋಪಾಲಕೃಷ್ಣ ಭಟ್ ಅವರ ಜೊತೆಗಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಮನೆತನದಿಂದಲೇ ಕಲಾ ಸಂಸ್ಕಾರ ಪಡೆದು ವಿಟ್ಲ ರಾಮಯ್ಯ ಶೆಟ್ಟರಲ್ಲಿ ಯಕ್ಷಗಾನದ ಆರಂಭಿಕ ಶಿಕ್ಷಣ ಪಡೆದು ಪಡ್ರೆ ಚಂದೂರವರಲ್ಲಿ ವಿಸ್ತೃತವಾಗಿ ಅಭ್ಯಾಸ ಮಾಡಿ ಸೊರ್ನಾಡು ಮೇಳದಲ್ಲಿ ಗೆಜ್ಜೆ ಕಟ್ಟಿ ಕಟೀಲು ಮೇಳದಲ್ಲಿ ಕಲಾ ಜೀವನದ ಉತ್ಥಾನವನ್ನ ಕಂಡು ಸುಮಾರು ಇಪ್ಪತ್ತ ಐದು ವರ್ಷಗಳ ವೃತ್ತಿ ಜೀವನದಲ್ಲಿ ತೆಂಕುತಿಟ್ಟಿನ ಅಗ್ರಪಂಕ್ತಿಯ ಪುಂಡು ವೇಷಧಾರಿ ಎಂಬ ಕೀರ್ತಿಯನ್ನ ಗಳಿಸಿ ಬಲಿಪ ನಾರಾಯಣ ಭಾಗವತರ ನಿರ್ದೇಶನದಲ್ಲಿ ರಕ್ತರಾತ್ರಿ ಪ್ರಸಂಗದ ಅಶ್ವತ್ಥಾಮನಾಗಿ ಅಪಾರ ಜನಪ್ರಿಯತೆ ಗಳಿಸಿದ ಸಜ್ಜನ ಸಹೃದಯಿ ಕಲಾವಿದ ಶ್ರೀ ಗುಂಡಿಮಜಲು ಗೋಪಾಲ ಭಟ್. ಪುಂಡು ವೇಷಕ್ಕೆ ಹೊಸ ಆಯಾಮವನ್ನ ತಂದುಕೊಟ್ಟ ಶ್ರೀ ಗುಂಡಿಮಜಲು ಗೋಪಾಲಕೃಷ್ಣ ಭಟ್ರವರು ನಮ್ಮ ಯಕ್ಷಧ್ರುವ ತಾರೆಯ ಅತಿಥಿಯಾಗಿರುವುದು ನಮ್ಮ ಹೆಮ್ಮೆ.
ಗೋಪಾಲ್ ಭಟ್ರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ನಮಸ್ಕಾರ ನಮಸ್ಕಾರ.
ಮೊಟ್ಟ ಮೊದಲಾಗಿ ತಮ್ಮ ಹೆಸರೇ ಹೇಳುವಾಗೆ ಗುಂಡಿಮಜಲಿನಲ್ಲಿ ಹುಟ್ಟಿ ಬೆಳೆದವರು ತಾವು.
ಹೌದು,
ತಮ್ಮ ಬಾಲ್ಯ ಹೇಗಿತ್ತು, ತಮ್ಮ ವಿದ್ಯಾಭ್ಯಾಸ ಹೇಗಿತ್ತು?
ಗುಂಡಿಮಜಲು ಅಂದರೆ ಅದೊಂದು ಹಳ್ಳಿ, ಕಲ್ಲಡ್ಕ ಪೇಟೆಯಿಂದ ಐದು ಕಿಲೋಮೀಟ್ರ್ ಒಳಗೆ, ಬರೇ ಹಳ್ಳಿ. ಪ್ರಾಥಮಿಕ ವಿದ್ಯಾಭ್ಯಾಸ ಅಲ್ಲಿ ಹತ್ತಿರ ಒಂದು ಸುರಿಬೇಲು ಶಾಲೆ, ನಾಲ್ಕನೇ ತರಗತಿಯವರೆಗೆ ಇತ್ತು, ಅಲ್ಲಿಗೆ ಹೋದೆ ನಾನು.
ಹ್ಮ್ ಹ್ಮ್
ಹಾಗೆ ವಿದ್ಯೆಯಲ್ಲಿ ನನಗೆ ಅಷ್ಟು ಇದಿಲ್ಲ, ವಿದ್ಯೆ ನನ್ನ ತಲೆಗೆ ಹತ್ತಲೇ ಇಲ್ಲ.
ಹ್ಮ್
ಹಾಗೆ ಐದನೇ ಕ್ಲಾಸ್ ಆಯಿತು.
ಹ್ಮ್
ಐದನೇ ಕ್ಲಾಸ್ ಆಗುವಾಗ ಕಷ್ಟದಲ್ಲಿ ನಾನು ಫೈಲ್ ಆಗ್ತಾ ಇದ್ದೆ.
ಹಾಂ ಹಾಂ
ಮತ್ತು ಇದು ಆಗುವುದಿಲ್ಲ ಅಂತ ಆಯಿತು ಮನೆಯವರಿಗೂ ಕೂಡ, ನಿನಗೆ ವಿದ್ಯೆ ತಲೆಗೆ ಹೋಗುವುದೇ ಇಲ್ಲ ಅಂತ.
ಹಾಂ
ಮತ್ತು ಆವಾಗ ಐದನೇ ಕ್ಲಾಸಲ್ಲಿರುವಾಗ ವಿಟ್ಲ ರಾಮಯ್ಯ ಶೆಟ್ಟರು ಅಂತ ಕಿರೀಟ ವೇಷಧಾರಿ, ಹಳೆಯ ವೇಷಧಾರಿ, ಅವರು ಮನೆಗೆ ಆಗಾಗ ಬರ್ತಾಯಿದ್ರು.
ಹ್ಮ್ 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 ಹಾಂ ಹಾಂ
ಹಾಗೆ ಇಲ್ಲೊಂದು ಆಟ ಮಾಡುವ ಅಂತ ತಂದೆಯವರು ಭಾಗವತಿಕೆ ಮಾಡ್ತಾಯಿದ್ರು ಸ್ವಲ್ಪ ಸ್ವಲ್ಪ ಹವ್ಯಾಸಿಯಾಗಿ.
ಹಾಂ ಹ್ಮ್ ಹ್ಮ್
ಹಾಗೆ ಒಂದು ತಿಂಗಳು ಅವರು ಕ್ಲಾಸ್ ಕೊಟ್ಟಿದ್ದಾರೆ, ಒಂದು ತಿಂಗಳು ನಾನು ಶಾಲೆ ಹೋಗ್ತಾ ಇದ್ದೆ.
ಓಹೋ ಹಾಂ ಹ್ಮ್
ಒಂದು ತಿಂಗಳು ಕ್ಲಾಸ್ ಮಾಡಿ ಅವರಿಗೆ ನಾಟ್ಯದಲ್ಲಿ ಅಷ್ಟೇನಿದಿಲ್ಲ, ಬಾಯ್ತಾಳೆಲ್ಲ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ರಾಸಿ ಅವರು ಪ್ರವೇಶ ಮತ್ತು ಪದ್ಯಕ್ಕೆ ಹೋಗುವುದು ಇಷ್ಟೇ ಅವರಿಗೆ ಗೊತ್ತು.
ಹ್ಮ್ ಹ್ಮ್
ಹಾಗೆ ಇದು ವಿದ್ಯುನ್ಮತಿ ಕಲ್ಯಾಣ ನನ್ನ ನಮ್ಮ ಮನೆಯವರೆಲ್ಲ ವೇಷ ವೇಷವೇ ಮಾಡಿದ್ದಾರೆ, ಊರಿನವರೆಲ್ಲ.
ಹಾಂ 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 ಹಾಂ
ಆವಾಗ ಯಕ್ಷಗಾನ ಇಷ್ಟು ಇದಿರಲಿಲ್ಲ.
ಹಾಂ ಹಾಂ
ನನ್ನ ದೊಡ್ಡಣ್ಣ ಕುಶ, ಮತ್ತು ನಾನು ಕುಶನ ಮಗ ಚಿತ್ರ ಚಿತ್ರಕೇತ ಚಿತ್ರವಾಹನ ಅಂತ, ಮತ್ತು ನನ್ನ ಅಣ್ಣ, ಮತ್ತೊಬ್ಬ ಅಣ್ಣ, ಮತ್ತೊಬ್ಬ ಅಣ್ಣ, ಹಾಗೆ ನಾವೆಲ್ಲ ವೇಷ. ತಂದೆಯವರು ಭಾಗವತಿಗೆ. ಒಂದು ತಿಂಗಳು ಹೋಯ್ತು ಅದಕ್ಕೆ. ಮತ್ತೆ ನನಗೆ ಯಕ್ಷಗಾನದ ಇದಾಯಿತು. ಆವಾಗ ನಮ್ಮಲ್ಲಿ ಹಣ ಇರಲಿಲ್ಲ. ಆವಾಗ ಆಟಕ್ಕೆಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ಹತ್ತಿರ ಇಲ್ಲಿ ಬ ಇದು ಟಿಕೆಟ್ನ ಮೇಳ, ಬಯಲಾಟ ಇಲ್ಲ ಆವಾಗ. ಹಾಗೆ ಆಟಕ್ಕೆಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಮತ್ತೆ ನಾನು ಅದೇ ವರ್ಷ ಐದನೇ ಕ್ಲಾಸಲ್ಲಿ ಫೈಲ್ ಆದೆ. ಮತ್ತೆ ಇನ್ನೇನು ಮಾಡೋದು? ಹಾಗೆ ಧರ್ಮಸ್ಥಳಕ್ಕೆ ನನ್ನ ಅಣ್ಣ ಹೇಳಿದರು, ಧರ್ಮಸ್ಥಳದಲ್ಲಿ ಕ್ಲಾಸ್ ಆರಂಭ ಆಗ್ತದೆ ಅಂತ ಅಂತ. ಹಾಗೆ ಮತ್ತೆ ಧರ್ಮಸ್ಥಳಕ್ಕೆ ತಂದೆಯವರು ಕರ್ಕೊಂಡು ಹೋದ್ರು. ಹೋಗುವಾಗಲೂ ಕೇಳಿದರು ಶಾಲೆಗೆ ಹೋಗು ಅಂತ. ಶಾಲೆಗೆ ಇಲ್ಲಿ ಆಗದ್ದು ಮತ್ತೆ ಅಲ್ಲಿ ಆಗಲಿ ಉಂಟ, ಇನ್ನು ಅಲ್ಲಿ ಪೆಟ್ಟು ತಿನ್ನುವ ಕೆಲಸ ಸುಮ್ಮನೆ ಮಾಸ್ಟರ್ಗಳ ಕೈಯಿಂದ, ನನಗೆ ಯಕ್ಷಗಾನವೇ ಆದೀತು ಅಂತ. ಹಾಗೆ ಹದಿನೈದು ದಿವಸ ಕಳೆದು ಬನ್ನಿ, ಆಮೇಲೆ ಇಂಟರ್ವ್ಯೂ ಆಗ್ತದೆ ಅಂತ. ಮತ್ತು ಚಂದಣ್ಣನ ಸ್ವಲ್ಪ ಪರಿಚಯ ಉಂಟು ನನ್ನ ತಂದೆಯವರಿಗೆ. ಹಾಗೆ ಅವರೆಲ್ಲ ಮಾತಾಡಿ ಹೆಗ್ಡೆಯವರ ಬೀಡ್ನಲ್ಲಿ ಇದಾಯಿತು, ಇಂಟರ್ವ್ಯೂ ಆಯಿತು. ಇಂಟರ್ವ್ಯೂ ಅಲ್ಲಿ ಆದೀತು ಅಂತ ಆಯಿತು. ಹಾಗೆ ಹೋಗುವಾಗ ನಾವು ಮೂರು ಜನ ಹೋಗಿದ್ದೇವೆ ನಮ್ಮ ಊರಿಂದ. ಒಬ್ಬರು ಶಂಕರನಾರಾಯಣ ಭಟ್ರು, ಮತ್ತೊಬ್ಬರು ವೆಂಕಟರಮಣಾಚಾರ್ಯ ಅಂತ. ಮೂರು ಜನ ನಾವು ಕೇಂದ್ರಕ್ಕೆ ಹೋದೆವು. ಕೇಂದ್ರದಲ್ಲಿ ನಾಟ ಎಲ್ಲ ಕಲಿಯಿತು. ಅದರಲ್ಲಿ ಶಂಕರನಾರಾಯಣ ಭಟ್ರು ಒಂದು ವರ್ಷ ಸುಂಕದಾಟ ಮೇಳ, ಸುಬ್ರಹ್ಮಣ್ಯ ಮೇಳ ಎಲ್ಲ ಹೋದರು. ಮತ್ತು ಅವರು ಮೇಳ ಬಿಟ್ಟರು, ಇದು ಆಗುದಿಲ್ಲ ಅವರು. ನಾನೊಬ್ಬನೇ ಮತ್ತೆ ಮೇಳಕ್ಕೆ ಹೋದ್ದು ಅಂತ ಪರ್ಮನೆಂಟ್ ಆಗಿ ಮೇಳಕ್ಕೆ ಹೋದ್ದು ನಾನು ಮಾತ್ರ. ಈಗ ಆವಾಗ ನಮ್ಮ ಒಡನಾಡಿಗಳಾಗಿದ್ದವರಲ್ಲಿ ನಾನು ಈಗ ವೇಷ ಮಾಡೋದು. ಗಂಗಾ ಶೆಟ್ಟರು, ಉಮೇಶ್ ಹೆಬ್ಬಾರು, ಲಕ್ಷ್ಮಣಗೌಡರು, ಹೀಗೆ ಅವರು ಈಗ ವೇಷ ಮಾಡುವುದಿಲ್ಲ, ನಾನು ಮಾತ್ರ ಈಗ ವೇಷ ಮಾಡ್ತಾ ಇದ್ದೆ. ಗಂಗಾ ಶೆಟ್ಟರು ತೀರಿ ಹೋಗಿದೆ.
ಹೌದು.
ಮತ್ತು ಉಮೇಶ್ ಹೆಬ್ಬಾರು ಈಗ ರಿಟೈರ್ ಆಗಿ ಮನೆಯಲ್ಲಿ, ಲಕ್ಷ್ಮಣಗೌಡರು ಹಾಗೆ ಅವರು ಮನೆಯಲ್ಲೇ ಇದ್ದಾರೆ.
ಹಾಗೆ
ಹೀಗೆ ನನ್ನ ಜರ್ನಿ ಆಯಿತು. ಹಾಗೆ ಕೇಂದ್ರದಿಂದ ಬಂದ ಮೇಲೆ ಒಂದು ಕಟೀಲು ಮೇಳ ಒಂದೇ ಆವಾಗಿದ್ದ. ಚಂದಣ್ಣ ಗುರುಗಳು ಕಟೀಲು ಮೇಳದಲ್ಲಿ ಇದ್ದರು, ಅಲ್ಲಿ ಜನ ಉಂಟು. ಹಾಗೆ ಮತ್ತೆ ನಾನು ಹಾಗೆ ಇದ್ದೆ ಮನೆಯಲ್ಲಿ. ಆವಾಗ ಸುರತ್ಕಲ್ ಮೇಳ ಅಲ್ಲೇ ಮನೆ ಹತ್ತಿರ ಆಯಿತು, ಒಂದು ಆಟ ಇತ್ತು. ಅಲ್ಲಿ ಶೇಣಿಯವರು ಒಬ್ಬರು ಫ್ರೆಂಡ್ ಇದ್ದರು ನಮ್ಮ ಮನೆ ಹತ್ರ, ಗಿರಿಕಿಂಜ ರಾಮ್ ಭಟ್ರು ಅಂತ. ಅವರಲ್ಲಿ ಹೋಗಿ ಕೇಳಿಸಿತು, ಮುಂದೆ ಮಾತಾಡಿ ಅಂತ. ಹಾಗೆ ಶೇಣಿಯವರ ಹತ್ರ ಕೇಳುವಾಗ ಹೇಳಿ, ಈಗ ಬೇಡ, ಈಗ ನಾವು ಘಟ್ಟದ ಮೇಲೆ ಹೋಗ್ತಾ ಇದ್ದೇವೆ, ಚಳಿ, ಸಣ್ಣ ಹುಡುಗ, ಅವನಿಗೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಹಾಗೆ ಮತ್ತೆ ಮನೆಯಲ್ಲೇ ಇದ್ದೆ. ಸ್ವರ್ನಾಡು ಮೇಳ ಅಂತ ಒಂದು ಬಂದು ಬಂದಿತ್ತು ನಮ್ಮ ಊರಿಗೆ. ಅಲ್ಲಿ ನಮ್ಮ ಬಾ ಬಾವ ತೆಂಕವೇಲು ತಿರುಮಲೇಶ್ವರ ಭಟ್ರು ಶಾಸ್ತ್ರಿಗಳು, ಅವರು ಆ ಮೇಳದಲ್ಲಿ ಭಾಗವತರು. ನಾನು ಬರ್ತೇನೆ ಅಂತ ಹೇಳಿದೆ, ನಿಮ್ಮ ಮೇಳಕ್ಕೆ ನಾನು ಬರ್ತೇನೆ, ನಿತ್ಯ ವೇಷ ಮಾಡಲಿಕ್ಕೆ ಅಂತ. ಹಾಗೆ ಆ ಮೇಳಕ್ಕೆ ಸೇರ್ಪಡೆ ಆಯಿತು. ಅದು ಒಂದು ವಾರದಲ್ಲಿ ಎರಡು ಆಟ, ಮೂರು ಆಟ, ಅದು ಟೆಂಟಿನ ಮೇಳ, ಅದು ಬಯಲಾಟ ಆದರೆ ಬಯಲಾಟ, ಅದು ಒಂದು ಹತ್ತು ಐವತ್ತು ಆಟ ಆಗಿದೆ. ಹಾಗೆ ಮತ್ತಿನ ವರ್ಷ ಕಟೀಲು ಮೇಳ ಎರಡಾಯಿತು. ಇದು ಸಾಮಾನ್ಯ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ, ನಾಲ್ಕನೇ ಸದಿಗೆ.
ಹ್ಮ್ ಹ್ಮ್
ಹಾಗೆ ಎರಡಾಗುವಾಗ ಇಲ್ಲಿ ಸೊರ್ನಾಡು ವಿಶ್ವನಾಥ ಶೆಟ್ಟರಲ್ಲಿ ತಂದೆಯವರು ಹೇಳಿದರು, ಹುಡುಗ ಕಟೀಲು ಮೇಳಕ್ಕೊಂದು ಹೋಗ್ತಾನಂತೆ, ಅಲ್ಲೊಂದು ಅವಕಾಶ ಉಂಟು, ಹೋ ಹೋಗಲಿ, ದೇವ ಸೇವೆ ಮಾಡಲಿ ಅಂತ ಅವರು ಹೇಳಿದರು.
ಹ್ಮ್
ಮತ್ತು ಕಟೀಲು ಮೇಳಕ್ಕೆ ಸೇರ್ಪಡೆ ಆಯಿತು. ಹೋಗುವ ಸಮಯಕ್ಕೆ ಅಲ್ಲಿ ತುಂಬ ಜನ ಇದ್ದಾರೆ ನಿತ್ಯವೇಷಕ್ಕೆಲ್ಲ, ನಾಲ್ಕು ಜನ ಕಲಾ ಸಣ್ಣ ಹುಡುಗರೇ ಇದ್ದಾರೆ.
ಹಾಂ ಹ್ಮ್ ಹ್ಮ್
ಅದು ಆ ನಾಲ್ಕು ಜನರಲ್ಲಿ ನಾನು ಸಣ್ಣವ.
ಹಾಂ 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 ಹ್ಮ್ ಹ್ಮ್
ನಮ್ಮ ಬಂಟ್ವಾಳ ಜಯರಾಮಾಚಾರಿ, ಮತ್ತು ಮಾಲಿಂಗ ನಾಯಕ, ಮತ್ತು ಒಬ್ಬ ನಾರಾಯಣ ಅಂತ, ಈಗ ನಾಲ್ಕು ಜನ ಅವರು ನಿತ್ಯವೇಷ.
ಹ್ಮ್ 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 ಹಾಂ ಹ್ಮ್
ನಮಗೆ ನನಗೆ ವೇಷ ಇಲ್ಲ, ನನಗೆಲ್ಲ ಕೋಡಂಗಿ ಮತ್ತು ಕಿರಾತ ಪಡೆ, ಮತ್ತು ಅದರಲ್ಲಿ ಪ್ರಹ್ಲಾದ, ಧ್ರುವ ಇಂಥ ಪಾತ್ರ ಮಾಡಲಿಕ್ಕೆ ಆವಾಗ ಹುಡುಗ ಸಣ್ಣ ಹುಡುಗರಿಲ್ಲ, ನನ್ನನ್ನು ತಯಾರು ಮಾಡಿದರು.
ಹ್ಮ್ ಹಾಂ ಹಾಂ ಹ್ಮ್
ಪಿರುವಾಯಿ ನಾರಾಯಣ ಶೆಟ್ಟರು, ಮತ್ತು ಮಂಕುಡೆ ಸಂಜೀವ್ ಶೆಟ್ಟರು, ಅರುವ ನಾರಾಯಣ ಶೆಟ್ಟರು, ಗಂಗಾಯ ಶೆಟ್ಟರು ಇವರೆಲ್ಲ ಇದ್ದರು ಒಂದೇ ಮೇಳದಲ್ಲಿ.
ಹ್ಮ್ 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 ಹಾಂ ಹಾಂ
ಹಾಗೆ ನಾನು ಪ್ರಹ್ಲಾದ ಮತ್ತು ಬೇಡರ ಬಡೆ, ಕೋಡಂಗಿ, ಹೀಗೆ ಒಂದು ಜರ್ನಿ ಆಗ್ತಾ ಇತ್ತು.
ಹ್ಮ್ ಹಾಂ ಹಾಂ
ಮತ್ತು ಎರಡು ವರ್ಷ ಅದೇ ನಿತ್ಯವೇಷ ಇಲ್ಲ.
ಹ್ಮ್
ಹಾಗೆ ಮತ್ತೆ ಇದಾಯಿತು, ಎರಡು ದಿವಸಕ್ಕೊಮ್ಮೆ ಇವತ್ತು ನಿತ್ಯವೇಷ ಮಾಡಿದವರು ನಾಳೆ ಇಲ್ಲ, ನಾಳೆ ಅವರು ಕೋಡಂಗಿ, ಹೀಗೆ ಒಂದು ಬದಲಾವಣೆ ಸ್ವಲ್ಪ ಮಾಡಿದರು.
ಹಾಂ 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 ಹ್ಮ್
ಹಾಗೆ ಎರಡು ದಿವಸಕ್ಕೊಮ್ಮೆ ನಿತ್ಯವೇಷ ನಿತ್ಯವೇಷ ಮಾಡಿ ಮತ್ತೆ ಪೀಠಿಗೆ ವೇಷ.
ಹ್ಮ್ ಹ್ಮ್
ಆವಾಗ ಬಲ್ಪನಾರಾಯಣ ಭಾಗವತರು, ಕಾಸರಗೋಡು ವೆಂಕಟ ಮೊದಲೆಗಾರರು ಇವರೆಲ್ಲ ಇದ್ದರು.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಒಂದು ಇದು ಪೀಠಿಗೆ ವೇಷ.
ಹಾಂ
ಅಲ್ಲಿಗೆ ಬಲಿಪ ಭಾಗವತರು ಕೂತ್ಕೊಳ್ತಾ ಇದ್ದರು.
ಓಹೋ ಹೋ ಹೋ ಹ್ಮ್
ಅಲ್ಲಿಂದ ಬೆಳಗಿನವರೆಗೆ ಹತ್ತು ಕಾಲು ಗಂಟೆಗೆ ಆರಂಭ ಆಗ್ತದೆ, ಹತ್ತುವರೆಗೆ ಪ್ರಸಂಗ, ಕಾಲು ಗಂಟೆ ಇದು ಪೀಠಿಗೆ ವೇಷ.
ಹ್ಮ್ ಹ್ಮ್ ಹಾಂ ಹ್ಮ್ ಹಾಗೆ
ಹಾಗೆ ಮತ್ತೆ ಪೀಠಿಗೆ ವೇಷ ಆಗಿ ಮತ್ತೆ ಒಂದೊಂದು ಪುಡ್ ವೇಷ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಲಕ್ಷ್ಮಣ, ಈ ಇಂದ್ರಜಿತು ಕಾಳಗದ್ದು, ಮತ್ತು ಹೀಗೆ ಸಣ್ಣ ಸಣ್ಣ ಪಾತ್ರ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಐದಾರು ವರ್ಷ ಕಳೆಯಿತು.
ಹಾಂ
ಆವಾಗ ಕಟೀಲು ಮೇಳದಿಂದ ಕೆಲವು ಕಲಾವಿದರು ಬಿಟ್ಟರು.
ಹ್ಮ್
ಬಿಡುವಾಗ ನನ್ನನ್ನು ವಿಠಲ್ ಶೆಟ್ಟರು ಒಂದನೇ ಸಟ್ಟಿಗೆ ಹಾಕಿದ್ರು, ಈರಾ ಗೋಪಾಲಕೃಷ್ಣ ಭಾಗವತರ ಸಟ್ಟಿಗೆ.
ಹ್ಮ್ ಹ್ಮ್
ಅದರಲ್ಲಿ ಎರಡನೇ ಪುಂಡು ವೇಷ ನನಗೆ.
ಹ್ಮ್
ಅದರಲ್ಲಿ ಅಭಿಮನ್ಯು ಮತ್ತು ಬಬ್ರು ವಾಹನ, ಸಣ್ಣ ಸಣ್ಣ ಪಾತ್ರಗಳೆಲ್ಲ ಅದನ್ನು ಮಾಡ್ತಾಯಿದ್ದೆ.
ಹ್ಮ್ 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 ಹ್ಮ್
ಮತ್ತೆ ಪುನಃ ನನ್ನನ್ನು ಬಲ್ಪರ ಸಟ್ಟಿಗೆ ಹಾಕಿದರು ಒಂದನೇ ಪುಂಡು ವೇಷಕ್ಕೆ.
ಹಾಂ ಹ್ಮ್
ಅಜೆಕಾರ್ ರಾಜೇಶ್ ಭಟ್ರು ಇದ್ದರು ಆವಾಗ, ರೆಂಜಾಳ ರಾಮಕೃಷ್ಣ ಭಟ್ರು, ಹೀಗೆ.
ಹಾಂ ಹ್ಮ್ ಹ್ಮ್
ಹಾಗೆ ನಮ್ಮ ಜರ್ನಿ ಮುಂದುವರಿಯಿತು.
ಹಾಂ ಹಾಗೆ
ಸಾಧಾರಣ ಬಲ್ಪ ಭಾಗವತರ ಜೊತೆಯಲ್ಲಿ ನಾನೊಂದು ಹತ್ತು ಹದಿನೈದು ವರ್ಷ ಜೊತೆಯಲ್ಲೇ ಇದ್ದೆ.
ಹ್ಮ್
ಒಂದು ಐದಾರು ವರ್ಷ ಕುರಿಯ ಶಾಸ್ತ್ರಿಗಳು, ಮತ್ತೊಂದು ಐದಾರು ವರ್ಷ ನಮ್ಮ ಈರಾ ಗೋಪಾಲಕೃಷ್ಣ ಭಾಗವತರು, ಹೀಗೆ.
ಹಾಂ ಹ್ಮ್ ಹಾಗೆ ತಮ್ಮ ಕಲಾ ಜೀವನದಲ್ಲಿ ಏನಿದೆ, ಬಲಿಪ ಭಾಗವತರಿಂದ ತಾವೊಂದು ಕಲಾವಿದರಾದವರು ಹೇಳುವುದನ್ನು ತುಂಬ ಕಡೆ ಹೇಳಿಕೊಂಡಿದ್ದೀರಿ.
ಹಾಂ ಹೌದು. ಹಾಂ,
ಅವರ ಪ್ರಭಾವ ಎಷ್ಟಿತ್ತು ತಮ್ಮ ಮೇಲೆ ಅಂತ?
ಬಲ್ಪ ಭಾಗವತರು ನನ್ನನ್ನು ಒಂದು ಕಲಾವಿದ ಮಾಡಬೇಕಂತ ಭಾಳ ಆಸೆ ಪಡ್ತಾಯಿದ್ರು.
ಹ್ಮ್
ನಮ್ಮ ಮನೆಗೆ ಬರ್ತಾಯಿದ್ರು, ಮನೆ ಮಳೆಗಾಲದಲ್ಲೆಲ್ಲ.
ಹ್ಮ್
ಇವನನ್ನೊಂದು ಕಲಾವಿದ ಮಾಡಬೇಕು ಅಂತ ತಂದೆಯವರು ತಾಯಿಯೆಲ್ಲ ಹೇಳುವಾಗ ನೋಡುವ ಮನೆಗೆ ಬರಲಿ, ಅವರು ಮನೆಯಲ್ಲಿ ಮಳೆಗಾಲ ಕೆಲಸ ಮಾಡಿಕೊಂಡು ಪ್ರಸಂಗ ಬರೆಯುವುದು ಹೀಗೆ ಮಾಡಿಕೊಂಡಿದ್ದೆ.
ಹ್ಮ್ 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 ಹ್ಮ್
ಹಾಗೆ ಮತ್ತು ನನಗೆ ಕೆಲವೆಲ್ಲ ಪಾತ್ರವನ್ನು ಕೊಡಿಸಿದರು, ಮುಂದೆ ಬರಲಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಗಂಗಾ ಶೆಟ್ಟರ ಮಹಿಷಾಸುರನಿಗೆ ನಾನು ಮಾಲಿನಿ ಮಾಡಿದ್ದೇನೆ. ಒಂದು ಹಾಂ ಒಂದು ವರ್ಷ ಮಾಲಿನಿ ಮಾಡ್ತಾ ಇದ್ದೆ.
ಓಹೋ. ಹಾಂ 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 ಹಾಂ
ಮತ್ತು ವಿಠಲ್ ಶೆಟ್ಟರು ಹೇಳಿದರು ಅದು ಭಾರಿ ಸಣ್ಣ ಕಾಣ್ತದೆ, ಗಂಗಾ ಶೆಟ್ಟರು ಹೈಟ್ ಇದ್ದಾರೆ, ನಾನು ಸಣ್ಣ ಹುಡುಗ ಅಲ್ವ, ಅದು ಬೇಡ.
<chuckles> ಹೌದೌದು. ಹ್ಮ್ ಹ್ಮ್
ಹಾಗೆ ಮಾತ್ರ ಲಕ್ಷ್ಮಣಗೌಡರು ಮಾಲಿನಿ, ಹೀಗೆ ಇದಾಯಿತು.
ಹ್ಮ್ ಹಾಂ ಹಾಂ. ಹಾಗೆ ಈಗ ಹೆಚ್ಚು ಕಡಿಮೆ ತಾವು ಪುಣ್ಯವೇಷದಲ್ಲಿ ಆ ಸಮಯದಲ್ಲಿ ಪ್ರಖ್ಯಾತಿಯನ್ನು ಪಡೆದವರು.
ಹ್ಞೂ
ಈಗ ಕೆಲವರೆಲ್ಲ ಒಂದು ಏನು ಹೇಳ್ತಾರೆ, ಒಂದು ಧೋರಣೆ ಇದೆ, ಪುಣ್ಯವೇಷ ಹೇಳಿದ್ರೆ ಬರೀ ಗಿರಕಿ ಹೊಡೆಯುವುದು ಮಾತ್ರ ಹೇಳಿಕೊಂಡೊಂದು ಬೇಸರವನ್ನು ವ್ಯಕ್ತಪಡಿಸ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಈ ಹೇಳಿಕೆಯನ್ನು ನೋಡುವಾಗ ತಮ್ಗೇನು ಅನ್ನಿಸ್ತದೆ ಅಂತ?
ಅದು ನಿಜವಾಗಿ ಹೌದು. ಮೊದಲಿನ ಪುಂಡುವೇಷ ನೋಡಿದರೆ ಈಗಿನ ಪುಂಡುವೇಷ ಏನೂ ಅಲ್ಲ.
ಹ್ಮ್ ಹ್ಮ್
ಆ ಕಾಲದ ಪುಂಡುವೇಷ ನೋಡಿದವರಿಗೆ ಇದು ಏನು ಹಿಡಿಸಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅರುವ ನಾರಾಯಣ ಶೆಟ್ಟರು, ಕೊರವು ಶೆಟ್ಟರು ಮತ್ತು ಕ್ರಿಶ್ಚಿಯನ್ ಬಾಬಣ್ಣ ಅವರ ವೇಷವನ್ನು ನಾನು ನೋಡಿದ್ದೇನೆ.
ಹಾಂ ಹಾಂ ಹ್ಮ್
ಅವರ ಪುಂಡುವೇಷ ಅದು ಅಸಾಧ್ಯ. ಈಗಿನ ಪುಂಡುವೇಷದವರು ಅಂಡೆ ಹಾಕಲಿಕ್ಕಿಲ್ಲ, ಅದು ವೇಷ ಹೀಗೆ ಕಡ್ಡಿಯಾಗೆ ಕಾಣೋದು.
ಹ್ಮ್ ಹ್ಮ್
ವೇಷ
ಗಟ್ಟಿ ಇರಬೇಕು.
ಗಟ್ಟಿ ಇರಬೇಕು, ಹಾಗಿದ್ದರೆ ಮಾತ್ರ ರಂಗದಲ್ಲಿ ವೇಷ ಕಾಣ್ತದೆ.
ಹ್ಮ್ ಹ್ಮ್
ನಾವು ಎರಡೆರಡು ಮೂರು ಮೂರು ಇದಾಗಿ ಒಳಗೆ ಹಾಕಿ ರವಿಕೆ ಎಲ್ಲ ಹಾಕಿ ದಪ್ಪ ಮಾಡ್ತಾ ಇದ್ದೇವೆ.
ಹಾಂ ಹ್ಮ್ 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 ಹಾಗೆ.
ಈಗ ಅದೇನಿಲ್ಲ. ಮೊನ್ನೆ ಒಬ್ಬ ಹುಡುಗ ಅಭಿಮನ್ಯು ಮಾಡಿದ, ಅವ ಏನು ಅಂಡ ಹಾಕಲಿಲ್ಲ, ಅಂಡು ಇಲ್ಲ ರವಿಕೆ ಇಲ್ಲ, ಅವನಿಗೆ ಕೆಲಸ ಮಾಡೋದೇನು?
ಹ್ಮ್ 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 <chuckles> ಹ್ಮ್ ಹೌದು. ಹಾಗೆ ಒಂದು ಲೆಕ್ಕದಲ್ಲಿ ತಾವು ಆ ರೀತಿ ಹೇಳ್ತೀರಿ.
ಹಾಂ,
ಮತ್ತು ಇನ್ನೊಂದು ನೋಡಿದರೆ ಪ್ರತಿ ಪುಂಡ್ವೇಷಕ್ಕೆ ಕೂಡ ಅದರದ್ದೇ ಆದಂಥ ಒಂದು ಮೌಲ್ಯ ಇದೆ.
ಹೌದು ಹೌದು ಹೌದು.
ಈಗ ಪುಂಡ್ವೇಷದಲ್ಲೂ ಬೇರೆ ಬೇರೆ ರೀತಿ ಕಾಣ್ಬೋದು. ಅಂದರೆ ಅಭಿಮನ್ಯು ಇದ್ದ ಹಾಗೆ ಬಬ್ರುವಾಹನ ಇರೋದಿಲ್ಲ, ಬಬ್ರುವಾಹನ ಇದ್ದ ಹಾಗೆ ಸುಧನ್ವ ಇರೋದಿಲ್ಲ, ಸುಧನ್ವ ಇದ್ದಾಗೆ ಇನ್ನೊಂದು ವೇಷ ಇರೋದಿಲ್ಲ.
ಹ್ಞೂ ಇಲ್ಲ. ಹ್ಞೂ
ಈ ಪುಂಡ್ವೇಷ ಮಾಡುವಾಗ ಇಂಥ ವೇಷಕ್ಕೆ ಇಷ್ಟೇ ಬೇಕು, ಇಷ್ಟು ಸಾಕು ಅಂತ ಹೇಳೋದನ್ನು ಒಬ್ಬ ಕಲಾವಿದ ಯಾವ ರೀತಿ ಅರ್ಥ ಮಾಡಿಕೊಳ್ಬೇಕು, ಅದನ್ನು ಯಾವ ರೀತಿಯ ಪ್ರಸ್ತುತಿಯಲ್ಲಿ ತೋರಿಸಬೇಕು ಅಂತ.
ಹ್ಞೂ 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 ಈ ಅಭಿಮನ್ಯು ಅದು ವೀರರಸ.
ಹ್ಮ್ ಹ್ಮ್
ಅಭಿಮನ್ಯು ಪ್ರವೇಶ ಅಂದರೆ ಅದು ನಾಲ್ಕನೇ ಕಾಲವೇ.
ಹ್ಮ್
ಅದು ಒಂದನೇ ಪೀಠಿಗೆ ಬೆನ್ನಿಗೆ ಹೋದರೂ ಕೂಡ ನಾಲ್ಕನೇ ಕಾಲದಲ್ಲೇ ಪ್ರವೇಶ.
ಹ್ಮ್ ಹಾಂ ಹ್ಮ್ ಹ್ಮ್
ಬಬ್ರುವಾಹನ ಹಾಗಲ್ಲ, ಅವ ಎರಡನೇ ಕಾಲದಲ್ಲೇ ಪ್ರವೇಶ. ಮತ್ತು ಅಭಿಮನ್ಯು ಹಾರಿದಾಗೆ ಬಬ್ರುವಾಹನ ಹಾರಲಿಕ್ಕಿಲ್ಲ.
ಹ್ಮ್
ಅದು ಅಂದರೆ ಅವ ರಸ ವ್ಯತ್ಯಾಸ ಉಂಟಲ್ಲಿ.
ಹೌದು. ಹ್ಮ್ ಹ್ಮ್ ಈ ರೀತಿಯ ಸಣ್ಣ ಸಣ್ಣ ವಿಷಯಗಳೆಲ್ಲ ಬಹಳ ಮುಖ್ಯ ಆಗ್ತದಲ್ಲ.
ಹೌದು ಹೌದು ಹೌದು.
ಹೌದು ಹೌದು. ಈಗ ತಮ್ಮ ಅಶ್ವತ್ಥಾಮದಂತಹ ಪಾತ್ರ ಇರ್ಬೋದು, ಬಬ್ರುವಾಹನ ಇರ್ಬೋದು, ಅಭಿಮನ್ಯು ಇರ್ಬೋದು, ಎಲ್ಲವೂ ಕೂಡ ಬಹಳ ಪ್ರಖ್ಯಾತಿಯನ್ನು ಪಡೆದಂಥ ವೇಷಗಳು.
ಹಾಂ ಹ್ಞೂ
ಆ ಪಾತ್ರಗಳನ್ನು ಮಾಡಿದಂಥ ಅನುಭವ ಹೇಗಿತ್ತು? ಆಗ ತಮ್ಮ ತಯಾರಿಯೆಲ್ಲ ಹೇಗಿರ್ತಿತ್ತು?
ಹಾಂ ಇದು ಬಲ್ಪ ಭಾಗವತರು ಬಹಳ ನನಗೆ ಸ ಇದು ಸಹಕಾರ ಕೊಟ್ಟ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಬಬ್ರುವಾಹನನ ಒಂದು ಪಾತ್ರ ಬಂದರೆ ಬೈಸಾರಿ ಐದು ಗಂಟೆಗೆ ಕಥೆಯನ್ನೆಲ್ಲ ಹೇಳಿ ಹೀಗೇ ಹೋಗಬೇಕು, ಹೀಗೇ ಮಾಡಬೇಕು ಹೇಳಿಕೊಡ್ತಾಯಿದ್ರು.
ಹ್ಮ್ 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 ಹ್ಮ್
ನಾನು ರುಕ್ಮಿಣಿ ಇದು ನಮ್ಮ ರತಿ ಕಲ್ಯಾಣ ಕೃಷ್ಣ, ಆ ಕೃಷ್ಣನಿಗೆ ಹೇಗೆ ಮಾತಾಡಬೇಕು ಇದನ್ನೆಲ್ಲ ಅವರು ಹೇಳಿಕೊಟ್ಟಿದ್ದಾರೆ.
ಹಾಂ. ಹ್ಮ್. ಹ್ಮ್.
ಆದ್ದರಿಂದ ಒಂದು ವೇಷಧಾರಿ ಆಗಲಿಕ್ಕೆ ಸಾಧ್ಯ ಆಯಿತು.
ಹ್ಮ್.
ಈಗ ಕಲಾವಿದರು ಕೇಳುವ ಕ್ರಮವೂ ಇಲ್ಲ, ಭಾಗವತರು ಹೇಳಲಿಕ್ಕೆ ಅವರಿಗೂ ಗೊತ್ತಿಲ್ಲ, ಅವರು ಮೊಬೈಲ್ ನೋಡಿಕೊಂಡು ಒಂದು ವೇಷ ಮಾಡಿದರು.
ಹಾಂ. <laughs> ಹೌದು. ಹ್ಮ್.
ಮೊದಲು ಒಂದು ಶಿಸ್ತಿತ್ತು, ಭಾಗವತರು ಹೇಳಿದಾಗೆ ರಂಗ ಬೆಳಿಗ್ಗೆನವರೆಗೆ ಅದು ಭಾಗವತರ ಹಿಡಿತದಲ್ಲೇ ಇತ್ತು.
ಹ್ಮ್. ಹ್ಮ್. ಹ್ಮ್.
ಈಗ ಅದಿಲ್ಲ. ಬೆಳಗಾಗಬೇಕಿದ್ರೆ ಮೂರು ಹನ್ನೆರಡು ಒಂದು ಗಂಟೆ ಆಗು ಮೂರು ಜನ ಭಾಗವತರು ಬಂದು ಹೋಗ್ತಾರೆ, ಮತ್ತೆ ಹೇಗೆ ಆಟ ಒಳ್ಳೆಯದಾಗೋದು?
ಹ್ಮ್.
ಮೊದಲು ಹಾಗಲ್ಲ, ಒಬ್ಬರೇ.
ಹ್ಮ್. ಮತ್ತೆ ಈಗ ಹೆಚ್ಚಾಗಿ ಹೊರಗಿನಿಂದ ಅಂದ್ರೆ ಭಾಗವತರು ಎರಡು ಮೂರು ಕಾರ್ಯಕ್ರಮ ಇರುವಾಗ ಸಮಯಕ್ಕೆ ಸರಿಯಾಗಿ ಬರ್ತಾರೆ.
ಹಾಂ ಹಾಂ
ಓ, ತಾವು ಈಗ ಹೇಳಿದ ಹಾಗೆ ಒಂದು ಎರಡು ಮೂರು ಗಂಟೆ ಮುಂಚೆ ಬಂದು ಕಲಾವಿದರ ಜೊತೆ ಮಾತಾಡೋದು ಹಾಗಾದ್ರೆ ಅವಶ್ಯಕ.
ಹ್ಞೂ ಹೌದು ಹೌದು, ಖಂಡಿತ.
ಹ್ಮ್.
ಅದಿಲ್ಲದಿದ್ದರೆ ಈ ಆಟ ಹಾಳಾಗುವುದು.
ಹ್ಮ್.
ಮೊದಲು ಅಷ್ಟು ಡೈರೆಕ್ಷನ್ ಭಾಗವತರದ್ದಿದ್ದ ಕಾರಣ ಆಟ ಒಳ್ಳೆಯದಾಗ್ತಾಯಿತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಒಂದು ಲೆಕ್ಕದಲ್ಲಿ ನೋಡಿದ್ರೆ ತಾವು ಲಲಿತ ಕೇಂದ್ರದಲ್ಲಿ ಇರಬೇಕು ಅಂತಾದ್ರೆ ತಾವಾಗಲೇ ಹೇಳಿದ ಹಾಗೆ ಗೇರುಕಟ್ಟೆ ಗಂಗೇಶ್ ಶೆಟ್ಟರ್ ಇರ್ಬೋದು, ಸರಪಾಡಿ ಶಂಕರನಾರಾಯಣ ಕಾರಂತ ಇರ್ಬೋದು, ಇವರೆಲ್ಲರ ಜೊತೆಗೆ ಇದ್ದವರು ತಾವು.
ಹ್ಞೂ ಹ್ಞೂ ಹ್ಞೂ
ಅವರ ಜೊತೆಗೆ ತಮ್ಮ ಆಗಿನ ಒಡನಾಟ ಹೇಗಿತ್ತು?
ನಾನು ಆವಾಗ ಸಣ್ಣ ಹುಡುಗ, ನನಗೆ ಅದೆಲ್ಲ ಏನು ಇದಿರಲಿಲ್ಲ.
ಹ್ಮ್.
ನಾನು ಕೇಂದ್ರದಲ್ಲಿರುವಾಗ ಕಲೀಲಿಕ್ಕೆ ಆಗ ಅವಕಾಶ ಇದೇ ಇರಲಿಲ್ಲ, ನಮ್ಮ ವೇಷವೇ ಇಲ್ಲ ಅಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದರೆ ಅಲ್ಲಿ ನಮಗೆ ಸ ಇದು ಸಲಕರಣೆ ಎಲ್ಲ ಕೊಡ್ತಾ ಇರಲಿಲ್ಲ, ದೊಡ್ಡವರಿಗೆ ಮಾತ್ರ.
ಹ್ಮ್ ಹ್ಮ್. ಹ್ಮ್.
ಟೋಪನ್ ಇಲ್ಲ, ಅದಿಲ್ಲ, ಇದಿಲ್ಲ, ಹೀಗೆ ಅಲ್ಲಿ ನಾನು ಕಲ್ತದ್ದು ಕ ಕಡಿಮೆ.
ಹಾಂ. ಹಾಂ ಹಾಂ.
ಮತ್ತು ಮೇಳಕ್ಕೆ ಬಂದ ಮೇಲೆ ಇದು ಕೋಡಂಗಿಯ ಮತ್ತು ಇದು ಬಲಗಳು, ಕಿರಾತ ಪಡೆ, ಹೀಗೆ ನಾಟ್ಯ ತಿದ್ದಿದ್ದಲ್ಲದೆ ಕೇಂದ್ರದಲ್ಲಿ ಕಲೀಲಿಕ್ಕೆ ನಮಗೆ ಅವಕಾಶವೇ ಇಲ್ಲ, ವೇಷವೇ ಇಲ್ಲ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಹೇಳಿಕೊಡ್ತಾ ಇದ್ದರು,
ಹ್ಮ್. ಅಂದರೆ ಅದನ್ನು ಪ್ರಸ್ತುತಿ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ.
ಅವಕಾಶ ಇಲ್ಲ.
ಹ್ಮ್. ಹಾಗೆ ತಾವು ಕೋಡಂಗಿಯನ್ನು ಮಾಡ್ತಿದ್ರಿ, ಆಮೇಲೆ ಕಿರಾತ ಪಡೆಯಲ್ಲೆಲ್ಲ ಹೋಗ್ತಿದ್ರಿ ಅಂತ ಹೇಳಿದ್ರಿ.
ಹಾಂ,
ಈ ರೀತಿ ವೇಷ ಮಾಡಬೇಕಾದ್ರೆ ಪ್ರಸಂಗ ನಡೆ ಎಷ್ಟು ಅರ್ಥ ಆಗ್ತಿತ್ತು, ಯಾವ ರೀತಿ ಎಲ್ಲ ಸಹಕಾರಿ ಆಗ್ತಿತ್ತು ತಮಗೆ?
ಅಂದರೆ ಅದು ಅದು ಮಾಡುವಾಗ ನಮಗೆ ಪ್ರಸಂಗ ನಡೆ ಗೊತ್ತಾಗ್ತದೆ.
ಹ್ಮ್. ಹ್ಮ್.
ಕುಟ್ಯಪ್ಪಣ್ಣ ಕಿರಾತ ಮಾಡ್ತಾಯಿದ್ರು, ಕಿರಾತ ಅರ್ಜುನಕ್ಕೆ ಕಿರಾತ ಅವರು ಮಾಡ್ತಾಯಿದ್ರು.
ಹಾಂ. ಹ್ಮ್.
ಅವರು ಕೆಲವೆಲ್ಲ ಒಂದು ಮರಗಳ ಹೆಸರು ಹೇಳ್ತಾಯಿದ್ರು, ಮತ್ತು ಆಯುಧಗಳ ಹೆಸರು ಹೇಳ್ತಾಯಿದ್ರು.
ಓಹೋ.
ಅದು ಈಗ ಈಗಿಲ್ಲ ಅದು.
ಹ್ಮ್. ಹ್ಮ್ ಹ್ಮ್.
ಮ ಸುಮಾರು ಒಂದು ಹತ್ತು ಇಪ್ಪತ್ತು ಜಾತಿ ಮರಗಳ ಹೆಸರು ಹೇಳ್ತಾಯಿದ್ರು ಅವರು.
ಓ. ಓಹೋ.
ಹಾಗೆ ಅದೆಲ್ಲ ನಮಗೆ ಕೇಳ್ತದೆ.
ಹಾಂ.
ಅದು ಮೊದಲಾದರೂ ಮತ್ತು ಈಗ ನನಗೆ ಅದು ಅಷ್ಟು ಬರುವುದಿಲ್ಲ.
ಹಾಂ ಹಾಂ.
ಕಿರಾತ ಪಡೆಯಲ್ಲಿ ಹೀಗೆ ಕುಣಿಬೇಕು ಎಲ್ಲ ಒಂದು ಡೆ ಸಿಗ್ತಿತ್ತು, ಅಲ್ಲಿ ಡೈರೆಕ್ಷನ್ ಸಿಗ್ತಿತ್ತು ದೊಡ್ಡ ಕಲಾವಿದರ ಜೊತೆಯಲ್ಲಿ.
ಹ್ಮ್. ಹ್ಮ್ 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 ಹ್ಮ್. ಹಾಂ ಹಾಂ. ಹ್ಮ್. ಹೌದು.
ಹಾಂ, ಮತ್ತು ಪರಶುರಾಮ ಹೋದರೆ ಅವನ ತಮ್ಮ ಅಣ್ಣಂದಿರು, ಇದನ್ನು ಮಾಡುವಾಗ ಈಗ ರಂಗಸ್ಥಳದಿಂದ ಹೊರಗೆ ಬರುವುದು, ಮೊದಲಿಲ್ಲ, ಅಲ್ಲೇ ಬಿದ್ದಿರಬೇಕು ಅವನು.
ಹೌದು ಹೌದು. ಹೌದು. ಹಾಂ. ಹಾಂ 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 ಹಾಂ.
ಆವಾಗ ಪರಶುರಾಮ ಏನು ಮಾಡ್ತಾನೆ ಅದೆಲ್ಲ ನಮ್ಗೆ ಗೊತ್ತಾಗ್ತಾಯಿತ್ತು.
ಹ್ಮ್. ಹಾಂ.
ತಪ್ಪಿದರೆ ಮತ್ತೆ ಮರುದಿವಸ ಭಾಗವತರು ಹೇಳ್ತಾ ಇದ್ರು, ಅದು ಹಾಗೆ ಅಲ್ಲ, ಅದು ಹೀಗೆ ಆಗಬೇಕು ಅಂತ.
ಹ್ಮ್ ಹ್ಮ್
ಈಗ ಭಾಗವತರು ಹೇಳುವುದಿಲ್ಲ.
ಹಾಂ, ಹಾಗೆ ಆಗಿದೆ.
ಹಾಂ, ಮೊದಲು ಬಿಡಾರಕ್ಕೆ ನಾವು ಹೋಗ್ತಾ ಇದ್ದೆವು ಆಟ, ಮರುದಿವಸದ ಆಟ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಿಡಾರಲ್ಲಿ ಭಾಗವತರು ನಮ್ಮ ಜೊತೆಯಲ್ಲಿ ಇರ್ತಾಯಿದ್ರು, ಚೆಂಡೆಯವರು ಇರ್ತಾಯಿದ್ರು, ಮತ್ತು ಕಲಾವಿದರು ನಮ್ಮ ಒಟ್ಟಿಗಿದ್ದವರು.
ಹ್ಮ್ ಹ್ಮ್ ಹ್ಮ್
ಅವ ನಿನ್ನೆ ಹೀಗೆ ಮಾತಾಡಿದ, ತಪ್ಪು ಮಾಡಿದ, ಅದನ್ನೆಲ್ಲ ಅವರು ಹೇಳ್ತಾ ಇದ್ರು.
ಹ್ಮ್ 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 ಏನಾಗಬೇಕು ಏನು ಬೇಡ ಅಂತ.
ಆವಾಗ ಭಾಗವತರು ವಿಚಾರಣೆ ಮಾಡ್ತಾಯಿದ್ರು. ಹಾಂ, ಮೊದಲು ತಪ್ಪು ಮಾಡಿದರೆ ದಂಡನೆ ಆಗುತ್ತಾ ಇತ್ತು.
ಹಾಂ,
ಈಗ ಅದೇನಿಲ್ಲ, ದಂಡನೆ ಕೊಟ್ಟರೆ ಅವ ಮರ ಮೇಳದಿಂದ ಹೋಗ್ತಾನೆ, ಮತ್ತು ವೇಷಕ್ಕೆ ಜನ ಇಲ್ಲ.
ಹೌದು. ಹ್ಮ್ ಹಾಗೆ ಆಗಿದೆ ಇವತ್ತಿನ ಪರಿಸ್ಥಿತಿ.
ಹೌದು ಹೌದು. ಹಾಂ
ಆ ಸಮಯದಲ್ಲಿ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇದ್ರು ಅಂತ ತಾವೇ ಹೇಳಿದ್ರಿ ಮೇಳದಲ್ಲಿ.
ಹಾಂ
ಅವರೆಲ್ಲ ತಮ್ಗೆ ಯಾವ ರೀತಿ ಸಹಕಾರವನ್ನು ಕೊಟ್ಟಿದ್ದಾರೆ?
ಹಾಂ ಪೆರುವಾಯಿ ನಾರಾಯಣ ಶೆಟ್ಟರು ಹಿರಣ್ಯಕಶ್ಯಪು, ಮತ್ತು ಅರವನಾರಾಯಣ ಶೆಟ್ಟರು, ಮಂಕುಡೆ ಸಂಜೀವ್ ಶೆಟ್ಟರು, ಮತ್ತು ನಮ್ಮ ರೆಂಜಾಳ ರಾಮಕೃಷ್ಣರಾಯರು, ಎಲ್ಲ ಒಳ್ಳೆ ಕಲಾವಿದರು.
ಹ್ಮ್ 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 ಹ್ಮ್
ಅವರೆಲ್ಲ ತುಂಬ ಹೇಳಿಕೊಡ್ತಾಯಿದ್ರು. ಆವಾಗ ಈಗಿನ ಹಾಗೆ ಕಲಿಯುವಂಥ ಈ ಇದಿರಲಿಲ್ಲ ನಮಗೆ.
ಹ್ಮ್
ಒಟ್ಟರಾಸಿ ನಾವು ಮೇಳದಲ್ಲಿದ್ದದ್ದಷ್ಟೇ.
ಹ್ಮ್ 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 ಹ್ಮ್
ಈಗ ಸಣ್ಣ ಹುಡುಗರು ಸಹ ಕಲಿತಾರೆ ಬೇಕು ಅಂತ ಹೇಳಿ.
ಹ್ಮ್ ಹೌದು.
ನಮಗೆ ಅಷ್ಟು ಇದಿರಲಿಲ್ಲ ಆವಾಗ.
ಹ್ಮ್ ಹ್ಮ್
ಮತ್ತೆ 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 ಸ್ವಲ್ಪ ಇದಾಯಿತು, ಅನುಭವ ಆಯಿತು.
ಹ್ಮ್ ಹಾಂ. ಒಂದು ಲೆಕ್ಕದಲ್ಲಿ ನೋಡಿದರೆ ಹೆಚ್ಚಾಗಿ ತಮ್ಮ ವೇಷವನ್ನು ಯಾರೆಲ್ಲ ನೋಡಿದಾರೋ ಅವರೊಂದು ಮಾತನ್ನು ಹೇಳುವುದಿದೆ, ಗುಂಡಿಮಜಲವರ ವೇಷ ರಂಗವನ್ನು ಒಂದು ತುಂಬುವಂಥ ಕ್ರಮವೇ ಬೇರೆ, ಅದು ಅದೊಂದು ಚಂದವೇ ಬೇರೆ ಅಂತ.
ಹ್ಞೂ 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 ಹ್ಞೂ
ಒಬ್ಬ ಕಲಾವಿದ ಅವನ ಕಸುಬನ್ನು ಮಾಡಬೇಕಾದ್ರೆ ರಂಗವನ್ನು ತುಂಬುವಂಥದ್ದು ಹೇಳುವುದು ಕೂಡ ಬಹಳ ಮುಖ್ಯ ಆಗ್ತದೆ ಅವನ ವೇಷ ಒಂದು ಎದ್ದು ಕಾಣಲಿಕ್ಕೆ.
ಹ್ಞೂ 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 ಹ್ಞೂ
ಹಾಗಾದರೆ ಈ ರಂಗವನ್ನು ತುಂಬಿಸುವಂಥ ಕ್ರಮ ಹೇಗೆ ಅಂತ?
ಅದು ವೇಷ ಸುತ್ತು ಬರೋದಲ್ಲೇ ಇರೋದು.
ಹ್ಮ್
ಒಟ್ಟು ಸುತ್ತು ಬಂದರೆ ವೇಷ ತುಂಬುವುದಿಲ್ಲ.
ಹಾಂ ಹಾಂ
ಈಗಿನ ಕಲಾವಿದರು ಒಂದು ಏಳೆಂಟು ಸುತ್ತು ಬಂದರು ರಂಗಸ್ಥಳ ಒಂದು ಪದ್ಯಕ್ಕೆ, ಏಳೆಂಟು ಸುತ್ತು ಬಂದರೂ ಒಂದು ಹತ್ತು ಗುತ್ತಾಗಿ.
ಹ್ಮ್ ಹ್ಮ್ ಹಾಂ
ಹಾಗಲ್ಲ ಅದು. ಭಾಗವತ ಹೇಳ್ತಾ ಇದ್ರು, ಅವ ಎಷ್ಟು ಸುತ್ತು ಬಂದ ಅಷ್ಟೇ, ಅದಕ್ಕಿಂತ ಡಬ್ಬಲು ಹಾರಬೇಕು ಅಂತ.
ಹ್ಮ್ ಓಹೋ.
ಮೊದಲು ಕದ್ರಿ ವಿಷ್ಣು ಅಣ್ಣ ವೇಷ ಇತ್ತಂತೆ. ನಾನು ಒಂದು ಸಲ ನೋಡಿದ್ದಷ್ಟೇ, ಸೇವೆ ದಿವಸ ನೋಡಿದ್ದಷ್ಟೇ, ಮತ್ತೆ ಅವರು ಮೇಳಕ್ಕೆ ಬರಲಿಲ್ಲ.
ಹ್ಮ್ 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 ಹ್ಮ್
ಅವರು ಪದ್ಯಕ್ಕೆ ಹೊರಟಲ್ಲಿಂದ ಹೋಗಿ ಅಲ್ಲಿ ರಂಗಸ್ಥಳದ ಎದುರಿಗೆ ಎತ್ತುವಾಗ ಅವರು ಅಲ್ಲಿ ಹಾರ್ತಾ ಇದ್ದರಂತೆ. ಅಷ್ಟು ಹೊತ್ತಿನಲ್ಲಿ ವೇಷ ಕಾಣಿಸ್ತಾ ಇದ್ದರಂತೆ.
ಓ.
ಹೆಚ್ಚಾದರೆ ಒಂದೂವರೆ ಸುತ್ತು, ಒಂದೂವರೆ ಸುತ್ತಿನಲ್ಲಿ ಅವ ದಿಂಗಣ ಹಾಕಬೇಕು.
ಹ್ಮ್ ಹಾಂ ಹಾಂ
ಹಾಕದೆ ಮತ್ತೆ ಅವು ಸುಮ್ಮನೆ ದೇವಸ್ಥಾನದ ನಡೆಯಲ್ಲಿ ಸುತ್ತು ಬಂದಾಗೆ ಆಗುತ್ತೆ.
ಹೌದು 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 ಹೌದು. ಹಾಗಾದರೆ ಅದು ಅದಕ್ಕೊಂದು ಕ್ರಮ ಅಂತ ಹೇಳುದಿದೆ, ಅದಕ್ಕೊಂದು ಲೆಕ್ಕಾಚಾರ ಹೇಳುವಂಥದ್ದಿದೆ.
ಹೌದು ಹೌದು ಹೌದು, ನಿಜವಾಗಿ.
ಹ್ಮ್ ಹಾಗೆ ಇನ್ನು ತಮ್ಮ ಅಶ್ವತ್ಥಾಮನ ಬಗ್ಗೆ ಆಗಿರ್ಬೋದು, ಅಥವಾ ಯಾಕಂದರೆ ರಕ್ತರಾತ್ರಿಯಲ್ಲಿ ಅಶ್ವತ್ಥಾಮನ ಪಾತ್ರದಲ್ಲಿ ಮೊದಲು ಮಿಂಚಿದ್ದೇ ತಾವು ಒಂದು ಲೆಕ್ಕದಲ್ಲಿ ನೋಡಿದರೆ ಬಲಿಪರ ದಕ್ಷ ನಿರ್ದೇಶನದಲ್ಲಿ ತಮ್ಮ ವೇಷ ಆಗಿತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಮೊದಲು ಅದರದೊಂದು ಪ್ಲ್ಯಾನಿಂಗ್ ಏನಾದರೂ ಆಗಿತ್ತು, ಈ ರೀತಿ ಈ ರೀತಿ ಬರಬೇಕು ಹೇಗೆ?
ಏ ಇಲ್ಲ ಇಲ್ಲ, ಅದು ಒಂದು ಸಲ ಕಟೀಲಲ್ಲಿ ಆಗಿತ್ತು.
ಹ್ಮ್
ನಾನು ಆವಾಗ ಸಣ್ಣ ಹುಡುಗ, ಅರುವ ನಾರಾಯಣ ಶೆಟ್ಟರು ಪುಂಡು ವೇಷಧಾರಿ ಆವಾಗ.
ಹ್ಮ್ ಹ್ಮ್
ಅವರು ಆ ವೇಷವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಮಾಡಿ ಭಾಗವತರ ಹತ್ರ ಹೇಳಿದರು, ಈ ಪ್ರಸಂಗ ಇನ್ನೂ ಇಡಬೇಡಿ ಭಾಗವತರೆ, ಇದು ಸಾಧ್ಯ ಇಲ್ಲ, ಅಂತ ಹೇಳಿದರು.
ಹಾಂ ಹಾಂ
ಮತ್ತೆ ಅದು ಹಾಗೆ ಆ ಪ್ರಸಂಗ ಬಿದ್ದೋಯ್ತು.
ಹ್ಮ್
ನಾನು ಆ ಮೇಳದಿಂದ ಬಿಟ್ಟೆ, ಇರದವರ ಸಟ್ಟಿಗೆ ಹೋದೆ.
ಹಾಂ
ಅಲ್ಲಿ ಐದು ವರ್ಷ ಆಗಿ ಪುನಃ ಬಲ್ಪರ ಸಟ್ಟಿಗೆ ಬಂದೆ.
ಹ್ಮ್
ಬರುವಾಗ ಒಂದು ದಿವಸ ಕಿನ್ನಿಗೋಳಿಯಲ್ಲಿ ಬಸ್ ಸ್ಟ್ಯಾಂಡ್ ಆಟ, ಅದು ಭಾರಿ ಹೆಸರುವಾಸಿ ಆಟ ಬಸ್ ಸ್ಟ್ಯಾಂಡ್ ಆಟ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಡಾಮರ್ ಮಾರ್ಗದಲ್ಲಿ ಇದಕ್ಕೆ ನಮ್ಮ ಡಬ್ಬಿ ಉಂಟಲ್ಲ, ಅದಕ್ಕೆ ರಂಗಸ್ಥಳ ಫಿಕ್ಸ್ ಮಾಡೋದು, ರಂಗಸ್ಥಳಕ್ಕೆ ಉಮ್ಮಿ ಹಾಕೋದು ಆ ಡಾಮರ್ ಮಾರ್ಗದ ಮೇಲೆ.
ಹೌದು. ಹಾಂ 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 ಹಾಂ
ಅಲ್ಲಿ ಈ ಪ್ರಸಂಗ ಇಟ್ಟರು, ಸ ಮತ್ಸ್ಯಾವತಾರ, ಕೇತಕಿ ಶಾಪ, ರಕ್ತರ ಗದಾಯುದ್ಧ, ರಕ್ತರಾತ್ರಿ.
ಹ್ಮ್ ಹ್ಮ್
ಆ ದಿವಸ ಈ ಪ್ರಸಂಗ ಪಾಸಾಯಿತು.
ಹ್ಮ್
ಮತ್ತೆ ಹೇಳಿದರು, ಈ ಪ್ರಸಂಗ ಆಡುವ ಆಡ್ಬೋದು ಇದು, ಆಯಾಸ ಆಯ್ತಾ ಅಂತ ಕೇಳಿದರು.
ಹ್ಮ್ ಹ್ಮ್ ಹ್ಮ್
ಏ ಹಾಗೇನಿಲ್ಲ ಭಾಗವತರೆ ಅಂತ. ಮತ್ತೆ ಅದು ಕೆಲವು ಕಡೆ ಆಯಿತು, ಅದೇ ಮತ್ತೆ ಪರ್ಮನೆಂಟ್ ಆಗಿ ಹೋಯಿತು.
ಹ್ಮ್
ಮತ್ತೆ ಮತ್ತಿನ ವರ್ಷ ಅದೇ ಎಲ್ಲಿ ಹೋದರೂ ಕೂಡ.
ಹ್ಮ್ ಹ್ಮ್ ಹ್ಮ್
ಆವಾಗ ಈಗಿನ ಹಾಗೆ ದೇವಿ ಮಹಾತ್ಮೆ ಎಲ್ಲ ಇಲ್ಲ.
ಹ್ಮ್ ಹ್ಮ್
ದೇವಿ ಮಹಾತ್ಮೆ ತಿಂಗಳಿಗೆ ಒಂದು ಐದು ಆರು ಅಷ್ಟೇ.
ಹಾಂ ಹ್ಮ್ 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 ಹ್ಮ್
ಆವಾಗ ಫುಲ್ಲು ಇದೆ ಕೆಲವು ಕಡೆ ಎಲ್ಲ.
ಹ್ಮ್ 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 ಹಾಗೆ ಇನ್ನೊಂದು ಹೆಚ್ಚಾಗಿ ತಮ್ಮ ಸ್ವರಭಾರದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ.
ಹ್ಞೂ ಹಾಂ
ಗುಂಡಿಮಜಲವರು ಬಂದರೆ ಅವರ ಸ್ವರಭಾರದಲ್ಲೇ ಗೊತ್ತಾಗ್ತದೆ ಅದು ಗುಂಡಿಮಜಲವರ ವೇಷ ಅಂತ.
ಹಾಂ
ಆ ಸ್ವರಭಾರ ಹೇಗೆ ತರಿಸ್ಕೊಂಡಿರ್ತಾವ ಅಂತ?
ಅಂದರೆ ಮಕ್ಕಳ ಸಣ್ಣ ಹುಡುಗರಾಗಿರುವಾಗ ರಂಗಸ್ಥಳದ ಹಿಂದೆ ಮಧುವೈಟಪರು ಹೋಗುವಾಗ ಮತ್ತು ಮಹಿಷಾಸುರ ಸಭೆಯಲ್ಲಿ ಬರುವಾಗ ಬೊಬ್ಬೆ ಹೊಡಿತಾ ಇದ್ವು.
ಹ್ಮ್ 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 ಹ್ಮ್
ಅದು ಯಾಕೆ ಅಂತ ಮತ್ತೆ ಗೊತ್ತಾದ್ದು. ಭಾಗವತರು ಹೇಳಿದರು, ಕಂಠ ಒಡಿಬೇಕು, ಕಂಠ ಒಡೆಯದೇ ಇದ್ದರೆ ಸ್ವರ ಸರಿಯಾಗುವುದಿಲ್ಲ, ಅದು ಶ್ರುತಿಗೂ ಸೇರುವುದಿಲ್ಲ.
ಹ್ಮ್ ಹಾಂ ಹಾಂ ಹ್ಮ್
ಹಾಗೆ ನಾವೆಲ್ಲ ಹುಡುಗರೆಲ್ಲ ಬೊಬ್ಬೆ ಹಾಕ್ತಾ ಇದ್ದೆವು.
ಹ್ಮ್ ಹ್ಮ್
ಆವಾಗಲೇ ಮತ್ತೆ ಬ ಬಲ್ಪರ ಒಡನಾಟ ಹೆಚ್ಚಿತ್ತು, ಅವ್ರದ್ದು ಏರು ಸುತ್ತಿ ಅಲ್ವ.
ಹ್ಮ್
ಹಾಗೆ ಆ ಶ್ರುತಿಗೆ ನಾವು ಮಾತಾಡಿ ಮಾತಾಡಿ ಒಂದು ಅಭ್ಯಾಸ ಆಗಿ ಹೋಯ್ತದು.
ಹ್ಮ್ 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 ಹಾಗೆ
ಹಾಗೆ ಅಂತೇಳಿ ಏರು ಪದ್ಯಕ್ಕೆ ಏರು ಸುತ್ತಿಗೂ ಮಾತಾಡ್ತೇನೆ, ಇಳಿ ಸುತ್ತಿಗೂ ಮಾತಾಡ್ತೇನೆ.
ಹಾಂ ಮಾತಾಡ್ತೀರಿ.
ದೇವಿ ಮಹಾತ್ಮೆಯಲ್ಲಿ ಆವಾಗ ವಿಷ್ಣು ಮಾಡಿ ಚಂಡಮುಂಡರು,
ಹ್ಮ್ ಹ್ಮ್
ಬ್ರಹ್ಮ ಮಾಡಿದ ಬ್ರಹ್ಮ ಮತ್ತು ವಿಷ್ಣು ಎರಡು ಜನ ಚಂಡಮುಂಡರು
ಹ್ಮ್ ಹ್ಮ್ ಹಾಂ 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 ಓ, ಬ್ರಹ್ಮವಿಷ್ಣು ಮಾಡಿದವರೇ ಮತ್ತೆ ಚಂಡಮುಂಡ ಮಾಡ್ತಿದ್ದದ್ದು.
ಚಂಡಮುಂಡರು.
ಓಹೋ, ಸರಿ ಸರಿ ಸರಿ.
ಮಧು ವೈಟಪುರ ಮಾಡಿದ ಒಬ್ಬ ಧೂಮ್ರಾಕ್ಷ, ಇನ್ನೊಬ್ಬ ನಮ್ಮ ಶಂಖದುರ್ಗರು.
ಹಾಂ
ಹೀಗೆ ಹಾಂ ಮಹಿಷಾಸುರ ಮಾಡಿದ ರಕ್ತೇಶ್ವರಿ, ಹಾಗಿತ್ತು ಕ್ರಮ.
ಓಹೋ, ಸರಿ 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 ಸರಿ. ಓ, ಹಾಂ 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 ಹಾಗೆ ಅಷ್ಟೆಲ್ಲ ವೇಗವಾಗಿ ಅವರು ಮತ್ತೆ ಇನ್ನೊಂದು ವೇಷ ಮಾಡಿ ಬರ್ತಾ ಇದ್ರು.
ಹಾಂ ಅಲ್ಲ, ಅದು ಟೈಮ್ ಉಂಟಲ್ಲ, ಸಮಯ ಉಂಟಲ್ಲ, ಮಾಡ್ತಾಯಿದ್ರು.
ಹೌದೌದು ಹೌದು ಹೌದು. ಆಗ ಪೂರ್ಣರಾತ್ರಿ ಇದ್ದದ್ದು.
ಹೌದು, ಬೆಳಗಿನವರೆಗೆ.
ಹೌದು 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 ಹೌದು. ಹಾಗೆ ಇನ್ನೂ ಕೆಲವೊಂದು ವಿಷಯಗಳೆಲ್ಲ ಬಾಕಿ ಇದೆ, ಆದರೆ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಕೇಳೋಣ.
ಹಾಂ ಹಾಂ
ಸದ್ಯಕ್ಕೆ ಈ ಸಂಚಿಕೆಯ ಸಮಯ ನಮಗೆ ಸಾಕಾಗ್ಲಿಕ್ಕಿಲ್ವೇನೋ, ಹಾಗಾಗಿ ಅದನ್ನು ಮುಂದಿನ ಸಂಚಿಕೆಯಲ್ಲಿ ಕೇಳೋಣ.
ಹಾಂ ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಗುಂಡಿಮಜಲು ಗೋಪಾಲಕೃಷ್ಣ ಭಟ್ ಅವರು ಇದ್ದುಕೊಂಡು ಅವರ ವೇಷದ ಬಗ್ಗೆ ಆಗಿರ್ಬೋದು, ಅವ್ರು ನಡೆದು ಬಂದ ಹಾದಿ ಬಗ್ಗೆ ಹೇಳಿದ್ದಾರೆ. ಇನ್ನು ಕೆಲವೊಂದು ಪ್ರಶ್ನೆಗಳು ಬಾಕಿವೆ, ಅವನ್ನ ಮುಂದಿನ ಸಂಚಿಕೆಯಲ್ಲಿ ಕೇಳೋಣ. ಅಲ್ಲಿ ತನಕ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.